ಲೋಕಸಭಾ ಸೀಟುಗಳಲ್ಲಿ ಕನಿಷ್ಠ ಪಕ್ಷ ಇಪ್ಪತ್ತು ಗೆಲ್ಲಬೇಕು ಅನ್ನೋದು, ಇಪ್ಪತ್ತರಲ್ಲಿ ಮೊದಲನೇ ಸೀಟು ಚಿಕ್ಕಬಳ್ಳಾಪುರದಲ್ಲೇ ಗೆಲ್ಲಬೇಕು ಅಂತಕ್ಕಂಥದ್ದು. ಯಾಕೆ ಕಾರಣಕ್ಕೋಸ್ಕರ ಅಂದರೆ, ಇಲ್ಲಿ ಬಿ ಜೆ ಪಿಯವ್ರು ಮಾಡಿರ್ತಕ್ಕಂಥ ಕ್ಯಾಂಡಿಡೇಟ್ನ ನೋಡಿದಾಗ ಅವರು ಇಡೀ ಬಿ ಬಿ ಜೆ ಪಿಯ ಮೇಲಿನ ಭ್ರಷ್ಟಾಚಾರ ಆರೋಪಗಳು ಮಾಡೋದಕ್ಕೆ ಪ್ರಮುಖ ರೂವಾರಿಗಳು ಯಾರಾದರೂ ಇದ್ದರೆ ಇಲ್ಲಿನ ಬಿ ಜೆ ಪಿ ಕ್ಯಾಂಡಿಡೇಟ್ ಅಂತಕ್ಕಂಥ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟಾಚಾರವನ್ನು ಮಾಡಿ ಜನ ತಿರಸ್ಕಾರ ನಡೆದ ನಂತರ ಈಗ ಪಾರ್ಲಿಮೆಂಟಿಗೆ ಕಳಿಸ್ತಾ ಇರ್ತಕ್ಕಂಥದ್ದನ್ನ ನಾವು ತಿರಸ್ಕಾರ ಮಾಡಲೇಬೇಕು, ಜನಗಳಿಗೆ ಅದು ಅರಿವು ಮೂಡಿಸಬೇಕು. ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಸೀಟಲ್ಲಿ ನಾವು ಯಾವ ಭ್ರಷ್ಟಾಚಾರನ ಗೆಲ್ಲಲಿಕ್ಕೆ ಬಿಡಬಾರ್ದು, ಕಾಂಗ್ರೆಸ್ನವರು ಗೆಲ್ಲಬೇಕು ಅಂತಕ್ಕಂಥ ಆಶಯದೊಂದಿಗೆ ಎಲ್ಲ ಸಮುದಾಯಗಳಿಗೆ ಕೊಟ್ಟಿರ್ತಕ್ಕಂಥ ಯೋಜನೆಗಳ ಜೊತೆಗೆ ಕೇಂದ್ರ ಸರ್ಕಾರ ವೈಫಲ್ಯಗಳನ್ನು ಜನಗಳ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಜೊತೆ ಜೊತೆಗೆ ಹೇಳಬೇಕು ಅನ್ನೋದಾದರೆ, ಹತ್ತು ವರ್ಷಗಳಿಂದ ಈ ದೇಶದ ಮೇಲೆ ಮಾಡಿರ್ತಕ್ಕಂಥ ಸಾಲಗಳ ವಿಚಾರಗಳನ್ನು ಕೂಡ ನಾವು ಜನಗಳ ಮುಂದೆ ಇಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ. ನಮ್ಮ ಐದು ಗ್ಯಾರಂಟಿಗಳ ಫಲಾನುಭವಿಗಳ ಹತ್ರ ನಾವು ಮಾತಾಡ್ತೇವೆ, ಕೊಟ್ಟ ಮಾತನ್ನು ನಡ್ಕೊಂಡಿದ್ದೇವೆ. ಮತ್ತು ನಮ್ಮದು ಯಾವುದೇ ಯೋಜನೆಗಳು ಧರ್ಮ ಆಧಾರಿತವಾಗಲ್ಲ, ಜಾತಿ ಆಧಾರಿತವಾಗಲ್ಲ. ಬಡತನ ನಿರ್ಮೂಲನೆಗೋಸ್ಕರ ಮಹಿಳೆಯರನ್ನು ಸಬಲೀಕರಣ ಮಾಡೋಕ್ಕೆ ರೀತಿಯಲ್ಲಿ ನಾವು ಕೆಲಸ ಮಾಡ್ತಾ ಇರ್ತೀವಿ. ಮತ್ತು ಎಲ್ಲರಿಗೂ ಕೂಡ ಶಿಕ್ಷಣದ ಆರೋಗ್ಯದ ವ್ಯವಸ್ಥೆ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ದೇಶದಲ್ಲಿ ಬದಲಾವಣೆ ತರಬೇಕೋಸ್ಕರ ಮೋದಿಯವರನ್ನ ಈ ಬಾರಿ ಸೋಲಿಸಿ ಕಾಂಗ್ರೆಸ್ನ ಗೆಲ್ಲಿಸೋಕ್ಕೆ ಎಲ್ಲ ಪ್ರಯತ್ನವನ್ನು ಮಾಡಲಿಕ್ಕೆ ನಾವು ಸರ್ವ ಪ್ರಯತ್ನವನ್ನು ಮಾಡ್ತೇವೆ.
Thank you.